ಇಂದು ಜೂನ್ 28ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಒಂದು ವಿಶಿಷ್ಟವಾದ ಬರಹ. ಶಿರೋನಾಮೆ No Favourites. No Favourites. During a traffic safety drive in Chicago, a policeman stopped a driver who had been exceeding the speed limit. <laughs> Oh, going pretty fast, weren't you? He asked. Yeah, I suppose I was, replied the driver. <coughs> Then, as though he thought to avoid the ticket, he added, I am a sergeant on the traffic detail of off duty at the moment. <laughs> Policeman who had begun to write a ticket for traffic law violation glanced at the police sergeant's badge and credentials and continued to fill the form. <laughs> Look here, young man, said the sergeant with some irritation. Someday you may be sent to the traffic details. Just remember, I will be sergeant. Oh. With a smile, the policeman handed over the sergeant the ticket. <laughs> Well, Sergeant, when you get there, you remember that you have a good man working for you. Oh, <laughs> let your ideal be practical and bring you to act at the present moment on the good or noble purpose you have without acceptance of persons, without ripping up the ticket for anyone simply because of that person's social position.
ಕೆಳಗಿನ ಅಂಡರ್ ಬರಹ, Truly I perceive that God is no respecter of persons. Acts ಅನ್ನುವಂಥ ಒಂದು 10:34 ಅಂತ, ಅದೇನು ನಾನು ನೋಡಲಿಲ್ಲ ಸರಿಯಾಗಿ, ಇರಲಿ. No favourites, ಓಹೋ, ಕೃಪೆ ಮಾಡಲಾಗದು, ಸವಲತ್ತು ಸಿಗಲಾರದು. ಏನಾಗ್ತದೆ ಅಂದ್ರೆ, ಅಮೇರಿಕಾದ ಆ ಚಿಕಾಗೋ ನಗರದೊಳಗೆ ಒಂದು ರಸ್ತೆ ಸುರಕ್ಷಾ ಆಚರಣೆ ನಡೀತಾ ಇರ್ತದೆ. ಆವಾಗ ಆ ಪೊಲೀಸ ಏನು ಮಾಡ್ತಾನಂದ್ರೆ, ಒಂದು ಗಾಡಿ ನಿಲ್ಲಿಸ್ತಾನೆ, ಜೋರಾಗಿ ಬರ್ತಿರ್ತಲ್ಲ ನಿಲ್ಲಿಸ್ತಾನೆ, ಯಾವುದು ಆ ಸ್ಪೀಡ್ ಲಿಮಿಟನ್ನು ಮೀರಿರ್ತದೆ ನಿಲ್ಲಿಸ್ತಾನೆ. ಓ ಹಲೋ, ನೀನು ವೇಗವಾಗಿ ಗಾಡಿ ನಡೆಸ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಹೌದು ಹೌದು ಅಂತಾನವ ಡ್ರೈವರ್ ನಡೆಸೋವ. ಹಾಂ, ಆಮೇಲೆ ಹೇಳ್ತಾನವ, ಅವಂಗೆ ದಂಡನೆ ವಿಧಿಸಬಾರದು, ಆ ದಂಡನೆಯ ಪತ್ರವನ್ನು ಟಿಕೆಟನ್ನು ಕೊಡಬಾರ್ದು ಅಂಥೇಳಿ ಹೇಳ್ತಾನವ. ನೋಡಿ, ನಾನು ಅಧಿಕಾರಿ, ನಾನು ಆ ಟ್ರಾಫಿಕ್ ವಿವರಣೆ ಪಡೆಯುವಂಥ ಅಧಿಕಾರಿನ ನಾನು ಮ್ಯಾಲೆ ತೀರ್ಥ, ಆದರೆ ಈಗ ಸದ್ಯಕ್ಕೆ ನಾನು ಡ್ಯೂಟಿ ಮ್ಯಾಲಿಲ್ಲ ಅಂತ ಹೇಳ್ತಾನೆ. ಅಲ್ಲ ಇವನ ಪೊಲೀಸ್ ಮನ್ ಅಂತಾನೆ, ಅವ ಬಿಡಲ್ಲ. ಆ ಫಾರ್ಮ್ ತುಂಬ್ತಾ ತುಂಬ್ತಾ ಕೂತು ಆವಾಗ ಅವ ಆ ಸಂಚಾರದ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗ್ತಿ ಎಲ್ಲ ತುಂಬ್ತಾನೆ. ಆವಾಗ ಅವ ಆ ಪೊಲೀಸ ತುಂಬೋದನ್ನು ನೋಡಿ ಅವ ಸರ್ಜೆಂಟ್, ಅವ ಅಧಿಕಾರಿ ಹೇಳ್ತಾನೆ, ಅಧಿಕಾರಿ ತೋರಿಸ್ತಾನೆ ತನ್ನೆಲ್ಲ ಬಿರುದು ಬಾವಲಿಗಳನ್ನು, ಅವೆಲ್ಲ ಗುರುತಿನ ಚೀಟೆಗಳನ್ನೆಲ್ಲ ತೋರಿಸ್ತಾನೆ. ಆಮೇಲೆ ತೋರಿಸಿದ ಕೂಡಲೇ ಆವಾಗ ಇಷ್ಟೆಲ್ಲ ಆದರೂ ಸಹಿತ ಅವ ಬಿಡೋದಿಲ್ಲ, ಬರ್ಕೋತಾನೆ ಇರ್ತಾನೆ. ಆಮೇಲೆ ಇವ ಹೇಳ್ತಾನೆ, ಯಾರು ಪೊಲೀಸ್ಮನ್ನ, ಆ ಪೊಲೀಸ್ಮನ್ ಅಲ್ಲ, ಅವ ಸರ್ಜೆಂಟ್ ಹೇಳ್ತಾನೆ, ಅಧಿಕಾರಿ ಹೇಳ್ತಾನೆ, ನೋಡಪ್ಪ, ಹಿಂಗೆ ನೀ ಮಾಡಿದ್ದಾದ್ರೆ ಒಂದು ದಿವಸ ನೀನು ನನ್ನ ಕಡೆ ಸಿಗ್ತೀಯಾ, ನೆನಪಿಟ್ಕೋ ಅಂತ ಹೇಳ್ತಾನೆ ನಾವು. ಹೊಲ ಇವನು ಅಂತಾನೆ. ಆವಾಗ ಇವ ಪೊಲೀಸ್ ಮನ್ ಏನು ಮಾಡ್ತಾನೆ, ನಗ್ತಾನೆ, ಆಹ್ ಹಾ ಅಂಥೇಳಿ, ಹಾಂ ತಗೋ ಈ ಟಿಕೆಟ್ ತಗೋ, ಆವಾಗ ನಾವು ಯಾವಾಗ ನಾವು ಭೇಟಿ ಆಗ್ತೀವಲ್ಲ ಆವಾಗ ನೀವು ಹೇಳು, ಒಬ್ಬ ಒಳ್ಳೆಯ ಮನುಷ್ಯ ನಿನಗೆ ಸಿಕ್ಕಿದ್ದ ಅಂಥೇಳಿ ನೀನು ನೆನಪಿಸಿಗೋಪ್ಪ ಅಂತ ಹೇಳಿ ಕಳಿಸ್ಬಿಡ್ತಾನೆ. ನಾವು ಅವಂಗೆ ದಂಡನೇನು ಮಾಡ್ತಾನೆ, ಆ ಟಿಕೆಟನ್ನು ಕೊಡ್ತಾನೆ. ನೋಡ್ರಿ, ನಮ್ಮ ಆದರ್ಶ ಇರ್ತಾವೆ, ನಮ್ಮ ಅವು ವ್ಯವಹಾರಿಕವಾಗಿ ಒಂದು ಕಾರ್ಯರೂಪದಲ್ಲಿ ಬರ್ತಿರ್ತಾವಲ್ಲ, ಅವು ಒಂದು ಉತ್ತಮ, ಒಂದು ಉದಾತ್ತತೆಯ ತಾಣದತ್ತ ನಿಮ್ಮ ಪ್ರತಿ ಕ್ಷಣ, ಪ್ರತಿ ಮಿನಿಟ್ನೊಳಗೂ ನಿಮ್ಮನ್ನು ಕರೆದೊಯ್ತಾ ಇರಬೇಕು. ನಿಮ್ಮ ಆದರ್ಶಗಳಂತ ನೀವೇನು ಇಟ್ಕೊಂಡಿರಿ ಜೀವನದಾಗ, ಅವು ಕರೆದೊಯ್ಯುತ್ತಿರಬೇಕು. ಯಾರದು ಅದಕ್ಕೆ ಅಪ್ಪಣೆ ಬೇಕಾಗಿಲ್ಲ, ಯಾರು ಅದನ್ನು ಹಿಂಗೆ ಮಾಡು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಈಗ ನೋಡು, ಆ ದಂಡನೆಯ ಪತ್ರ ಕೊಡೋದಾತಲ್ಲ, ಅವ ಸಮಾಜದನ್ನೇ ಯಾವುದೇ ಸ್ಥಾನಮಾನದವನಾಗಿದ್ದರೂ ಅದು ಕೊಟ್ಟವ, ಅದು ಭಾಳ ಮುಖ್ಯದ. ಅವ ದೊಡ್ಡ ಅಧಿಕಾರಿಯಾಗಿದ್ದ, ಆದರೂ ಇವ ಅವಾಗ ಆ ದಂಡನೆಯ ಪತ್ರವನ್ನು ಕೊಟ್ಟು ಬಿಟ್ಟ, ಅವನ ಅಧಿಕಾರಕ್ಕೆ ಮಣಿಯಲಿಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ವಿಚಾರ. ಅದಕ್ಕೆ ಅವನು ಹೇಳ್ತಾನೆ, ಸವಲತ್ತು ಸಿಗುವುದಿಲ್ಲ, ನಿನಗೆ ಕೃಪೆ ಮಾಡಲಿಕ್ಕೆ ಆಗೋದಿಲ್ಲ, No Favourites ಅಂತ ಹೇಳ್ತಾನೆ. ಇನ್ನು ಕೆಳಗಿನ ಬರಹ ಭಾಳ ವಿಚಿತ್ರದ. ದೇವರು ವ್ಯಕ್ತಿಗಳನ್ನು ಕುರಿತು ಗೌರವದವನಲ್ಲ ಎಂಬುದು ನನ್ನ ಗ್ರಹಿಕೆ, ನನ್ನ ನಿಜವಾದ ಗ್ರಹಿಕೆ ಅಂತ ನಾವು ಒಬ್ಬರು, ಅವ ಯಾರು ಆ್ಯಕ್ಟ್ಸ್ನಲ್ಲಿ ಬರೆದದಿದು. ದೇವರು ವ್ಯಕ್ತಿಗಳನ್ನು ಕುರಿತು ಗೌರವವನ್ನು ಹೊಂದಿಲ್ಲ ಎಂಬುದು ನನ್ನ ನಿಜವಾದ ಗ್ರಹಿಕೆ. ವ್ಯಕ್ತಿಗಳನ್ನು ತಂದ್ರೇನು ಇಲ್ಲಿ ಸ್ವಲ್ಪ ಹಿಡನ್ ಮೀನಿಂಗ್, ಒಳಗಿನ ಅಂತರ್ಕ ಹೇಳಬೇಕು, ಎಲ್ಲರನ್ನೂ ಗೌರವಿಸುತ್ತಾನೆ ಅನ್ನುವಂಥದ್ದು. ದೇವರು ಸಮಸ್ತ ಜೀವ ಜಾತಿ ಜಂತುಗಳನ್ನು ಗೌರವಿಸುತ್ತಾನೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.